ಮಾತಾಡಿಲ್ಲ
ಸರ್, ನಾನು ಇಲ್ಲಿ ಯಾವುದೇ ವ್ಯಕ್ತಿಯ ವಿರುದ್ಧ ದೂರು ಕೊಟ್ಟಿಲ್ಲ ಸರ್. ಐವತ್ತು ಐವತ್ತು ಅನುಪಾತದಲ್ಲಿ ಯಾರ ನಿವೇಶನ ಪಡೆದಿದ್ದಾರೆ ಎಲ್ಲರ ಮೇಲೆ ಕ್ರಮ ತಗೊಳ್ಳಿ ಕೊಟ್ಟರು. ದಯವಿಟ್ಟು ನನ್ನ ದೂರರ್ಜಿನ ಓದಕ್ಕೆ ಹೇಳಿ ಅವರಿಗೆ. ಅವ್ರು ಏನು ಓದೇ ಸುಮ್ಮನೆ ಕೂತ್ಕೊಂಡು ಬಾಯಿ ಬಂದು ಮಾತಾಡ್ತಾರೆ. ನಾನು ಸರ್ ಓಪನ್ ಆಗಿ ಸವಾಲು ಹಾಕ್ತೀನಲ್ಲ ಸರ್, ಅವ್ರು ಬಂದು ದಾಖಲೆ ಸಮೇತ ಬಂದು ಕೂತ್ಕೊಳ್ತಾರೆ. ಅವ್ರು ಬಂದು ಕೂತ್ಕೊಳ್ಳೋಕೆ ಹೇಳಿ ತಾಕತ್ತಿದ್ರೆ ಅವ್ರಿಗೆ, ಅವ್ರ ತಾಕತ್ತು ಹೇಳ್ತೀನಿ ಒಂದ್ಸಲ ಖಂಡಿತವಲ್ಲ ಇದ್ದೀನಿ.
ಬಹಿರಂಗ ಚರ್ಚೆಗೆ ರೆಡಿ ಇದ್ದೀರಿ ನೀವು?
ಎಲ್ಲಿ ಯಾವ ವೇದಿಕೆಗೆ ಬರೀ ಕರೀರಿ, ಅವರೆಲ್ಲರೂ ಒಬ್ಬರು ಬರ್ತಾರೆ ಸರ್, ಒಬ್ಬರು ಬರ್ತಾರಲ್ಲ. ಅವ್ರ ತಾಕತ್ತು ಅನ್ನೋದಿದ್ರೆ, ಅವ್ರು ಪ್ರಾಮಾಣಿಕವಾಗಿದ್ದರೆ ನನ್ನ ಮುಂದೆ ಬರಲಿ, ಯಾವುದೇ ವೇದಿಕೆಗೆ ಬರಲಿ, ನಾನು ಬರ್ತೀನಿ. ದಾಖಲೆಗಳ ಸಮೇತ ನಾನು ಮಾತಾಡ್ತೀನಿ, ಅವರು ಮಾತಾಡಲಿ. ಇಡೀ ರಾಜ್ಯ ಜನತೆ ಯಾರು ಸತ್ಯ ಅನ್ನೋದು ಹೇಳ್ತಾರೆ ಹೇಳಿ. ಅವ್ರು ಏನು ದಾಖಲೆ ಸುಮ್ಮನೆ ಬಾಯಿ ಬಂದ ಮಾತು ಸುಳ್ಳಾರಪ್ಪ ಸುಳ್ಳಾರಪ್ಪ ಅಂತ ಹೇಳ್ತಾರೆ. ಆ ಕಣ್ಣೆದುರುಗಡೆ ದಾಖಲೆ ಇಟ್ಕೊಂಡು ಸುಳ್ಳು ಹೇಳ್ತಾರೆ. ಆ ಅಯೋಗ್ಯ ನಲವತ್ನಾಲ್ಕು ಕೇಸ್ ಇದೆ ಅಂತೇಳಿ ಹೇಳಿ ತಿಂಗಳಾಯ್ತು, ಇವತ್ತು ನಲವತ್ನಾಲ್ಕು ಎಫ್ ಆರ್ ದಾಖಲೆ ಕೊಟ್ಟಿಲ್ಲ. ನೂರು ಕೋಟಿ ಯಾರೋ ಬಂದು ಕೇಳೋರು ಅಂತ ಹೇಳಿ ಅವ್ರು ಯಾರು ಅಂತ ಹೇಳಿಲ್ಲ. ಇಂಥ ಅಯೋಗ್ಯರ ಮಾತುಗಳು ಕೇಳ್ಕೊಂಡು ನಾನು ಹೋರಾಟನ ನಾನು ಇದು ಮಾಡೋಕ್ಕಾಗಲ್ಲ ಸರ್. ನಾನು ಹೋರಾಟ ಮುಂದುವರಿಸ್ತೀನಿ. ಯಾರು ಏನೇ ಮಾತಾಡಲಿ ಅದಕ್ಕೆ ಸಂಬಂಧಪಟ್ಟಿಲ್ಲ. ಈಗ ಮಂಜೇಗೌಡರ ಮೇಲೆ ಇದೆ ಅಂತ ಹೇಳ್ತಾರೆ, ಕೊಡಿ, ಅವರೇ ದಾಖಲೆ ಕೊಡಲಿ. ನಾನೇ ಕೊಡಬೇಕು ನಿಯಮ ಇದೆಯಾ? ಅವ್ರ ಮ- ಈ ದೇಶದ ನಾಗರಿಕರಲ್ವ, ಅವ್ರಿಗೆ ತಾಕತ್ತಿಲ್ವಾ? ನನ್ನ ತಾಕತ್ತು ಕೇಳ್ತಾರಲ್ಲ, ಅವ್ರ ತಾಕತ್ತಿಲ್ವಾ? ಕೊಡಲಿ, ಮಂಜೇಗೌಡರು ಕೊಡಲಿ, ಯಾರು ಕೊಡಲಿ, ನಾನು ಬೇಡ ಕೊಡಬೇಡಿ ಅಂತ ಯಾರು ತಡೆದಿದ್ದೀನಿ ಅವ್ರಿಗೆ? ಅಥವಾ ತನಿಖಾ ಸಂಸ್ಥೆ ಇಲ್ಲ ಸ್ನೇಹಮಯಿ ಕೃಷ್ಣ ಕೊಟ್ಟರೆ ಮಾತ್ರ ತಗೊಳ್ಳೋದು, ನಾವು ಬೇರೆ ಯಾರು ಕೊಟ್ಟು ತಗೊಳ್ಳೋಣ ಅಂತ ಏನು ಹೇಳಿದ್ರ? ಇಲ್ವಲ್ಲ. ಇಲ್ಲಿ ನಾನು ಯಾವುದೇ ವ್ಯಕ್ತಿ ಯಾವುದೇ ಪಕ್ಷದ ವಿರುದ್ಧ ಹೋರಾಟ ಮಾಡ್ತಾರೆ. ಐವತ್ತು ಐವತ್ತು ಅನುಪಾತದಲ್ಲಿ ಯಾರ ನಿವೇಶನ ಪಡೆದು ಎಲ್ಲರದು. ಈಗ ನೂರ ನಲವತ್ತಾರು ಅರವತ್ತು ಸೈಟ್ಗಳನ್ನ ವಶಪಡಿಸ್ಕೊಂಡಿದ್ದಾರೆ, ಅದ್ರ ಪಕ್ಷದ ಬಗ್ಗೆ ವಶಪಡಿಸ್ಕೊಂಡಿದ್ದಾರೆ. ಈಗ ಆರುನೂರ ಮೂವತ್ತೊಂದು ನಿವೇಶನ ಸಂಬಂಧ ಮಾಹಿತಿ ಕೇಳಿದ್ದಾರೆ, ಅಲ್ಲಿ ಯಾರು ಪಕ್ಷದ ಇದೆ ಎಲ್ಲ ಕಾಯ್ದೆಯಾ? ಎಂಥದ್ದು ಇಲ್ಲ.
ಅಂದ್ರೆ ಯಾವುದೇ ವ್ಯಕ್ತಿ ಯಾವುದೇ ಪಕ್ಷವನ್ನು ಟಾರ್ಗೆಟ್ ಮಾಡದೆ ಮಾಡ್ತಾ ಇಲ್ಲ ಹೋರಾಟನ.
ಇಲ್ಲ ಸರ್, ಖಂಡಿತವಲ್ಲ ಇಲ್ಲ. ಹೇಳ್ತಾರೆ ಸರ್, ನಾನು ನಾನು ಸರ್ ಬಾಯಿ ಮಾತಲ್ಲಿ ಹೇಳ್ತಿಲ್ಲ, ದಾಖಲೆಗಳಿದೆ. ನನ್ನ ದೂರ ದಾಖಲೆಗಳನ್ನ ತಗೊಂಡು ನೋಡಿ, ಐವತ್ತೆರಡನೇ ಖಂಡಿಕೆ ಅದನ್ನು ಹೇಳ್ತೀನಿ. ಐವತ್ತೆರಡನೇ ಖಂಡಿಕೆಯಲ್ಲಿ ನಾನು ಏನು ತಿಳಿಸಿ ನೋಡಿ, ಯಾರು ಐವತ್ತೈವತ್ತು ಅನುಪಾತದಲ್ಲಿ ನಿವೇಶನ ಪಡೆದು ಎಲ್ಲರ ವಿರುದ್ಧ ಸಮಗ್ರ ತನಿಖೆ ಮಾಡಬೇಕು ಅಂತ ಅರ್ಜಿ ಹಾಕಿರೋದು ಹೊರತು ಬರೀ ಕಾಂಗ್ರೆಸ್ ವಿರುದ್ಧ ಮಾತ್ರ ಮಾಡಿ ಅಥವಾ ಬಿ ಜೆ ಪಿ ಪರ ಮಾಡಬೇಡಿ ಅಂತ ನಾನು ಎಲ್ಲೂ ಕೊಟ್ಟಿಲ್ಲ. ಹಾಗಾಗಿ ಇವರು ತಮ್ಮ ಜನರ ಬಾ ಇದನ್ನು ದಿಕ್ ತಪ್ಸೋಕ್ಕೋಸ್ಕರ ಈಗ ದಿನಕ್ಕೊಂದು ಮಾತಾಡ್ತಾರೆ ಹೊರತು ಸರ್ ಎಲ್ಲರೂ ಒಂದು ದಾಖಲೆ ಇಟ್ಕೊಂಡು ಹೇಳ್ತಾರೆ ಸರ್. ಅವರು ಏನಾರ ಒಂದು ದಾಖಲೆ
ಒಟ್ಟಾರೆ ಇಡೀ ಪ್ರಕರಣ ಸಿ ಬಿ I ತನಿಖೆಗೆ ಹೋಗುತ್ತೆ ಅನ್ನೋ ವಿಶ್ವಾಸ ಇದೆ ಸರ್.
ಖಂಡಿತವಲ್ಲ sir. C B I sir C B I ತನಿಖೆ ನಾನು ಕೊಡಿಸೇ ಕೊಡಿಸ್ತೀನಿ, ಸಮಗ್ರ ತನಿಖೆ ಮಾಡಿಸೇ ಮಾಡ್ತೀನಿ. ಐವತ್ತು ಐವತ್ತು ಅನ್ನೋ ಪಾದಲ್ಲಿ ಯಾರೇ ನಿವೇಶನ ಪಡೋರು ಒಂದೇ ಒಂದು ನಿವೇಶನ ಮಾಡಲ್ಲ ಸರ್. ಎಲ್ಲ ನಿವೇಶನ ಕೊಟ್ಟರೆ ಮೈಸೂರು ನಗರ ಬರಬೇಕು, ವಾಪಸ್ ಬರಬೇಕು, ಅಲ್ಲಿವರೆಗೂ ನಾವು ಹೋರಾಟ ಮುಂದುವರಿಸ್ತೇವೆ.